Hi hello ನಮಸ್ಕಾರ ಎಲ್ಲರಿಗೂ, welcome back my YouTube channel. ಇವತ್ತಿನ ವಿಡಿಯೋದಲ್ಲಿ ಎರಡ್ ಸಾವಿರದ ಇಪ್ಪತ್ನಾಲ್ಕನೇ ಸಾಲಿಗೆ ಅಂಗನವಾಡಿ ಕೇಂದ್ರಗಳಿಗೆ ಅಂಗನವಾಡಿ ಶಿಕ್ಷಕಿ ಹಾಗೂ ಸಹಾಯಕಿಯರ ಹುದ್ದೆಗಳಿಗೆ ಅರ್ಜಿಯನ್ನ ಕರೆದಿದ್ದಾರೆ. ಸೊ ಇಲ್ಲಿ ರಾಜ್ಯದಲ್ಲಿ ಯಾವೆಲ್ಲ ಜಿಲ್ಲೆಗಳಿಗೆ ಈಗಾಗಲೇ ಅರ್ಜಿಯನ್ನ ಕರೆದಿದ್ದಾರೆ ಮತ್ತು ಯಾವೆಲ್ಲ ಅರ್ಜಿಗಳಿಗೆ ಕರೆಯಲಿದ್ದಾರೆ ಅಂತಕ್ಕಂಥ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ಯಾರಾದರೂ ಇದೇ ಮೊದಲು ನನ್ನ ಯೂಟ್ಯೂಬ್ ಚಾನಲ್ ಅನ್ನು ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ಬನ್ನಿ ಹಾಗಾದ್ರೆ ನಾವು ನೋಡೋಣ. ಇಲ್ಲಿ ಕಾಣಿಸ್ತಕ್ಕಂಥ ವೆಬ್ಸೈಟ್ ಏನಿದೆ ಅಲ್ಲ, ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ, Department of Women and Child Development ಅಂತ ಈ ಒಂದು ಇದರ ಲಿಂಕ್ ಅನ್ನ ನನ್ನ ವಿಡಿಯೋದ ಕೆಳಗೆ ಕೊಟ್ಟಿರ್ತೀನಿ. ಇಲ್ಲಾಂದ್ರೆ ನೀವು ಡೈರೆಕ್ಟ್ ಆಗಿ ನೀವು ಮೊಬೈಲ್ ಅಲ್ಲಿ ಬಳಸ್ ಮೊಬೈಲ್ ಅಲ್ಲಾದ್ರಾಗ್ಲಿ ಲ್ಯಾಪ್ಟಾಪ್ ಅಲ್ಲಾದ್ರೂ ಆಗ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆ ಅಂತ ಹೊಡೆದ್ರೆ ಈ ತರ ಬರುತ್ತೆ. ಸೊ ನೀವು ಅಲ್ಲಿಗೆ ಹೋಗಿ ವಿಸಿಟ್ ಮಾಡ್ಕೊಳ್ಬಹುದು. ಸೊ ಈ ಒಂದು ಈ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಮಿನಿ ಅಂಗನವಾಡಿ ಕಾರ್ಯಕರ್ತೆಯರು ಅಂಗನವಾಡಿ ಸಹಾಯಕರ ಹುದ್ದೆಗೆ ಅರ್ಜಿ ಆಹ್ವಾನ. ಸೊ ಇದರ ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡಿದ್ರೆ ನೇರವಾಗಿ ಆ ಒಂದು ಅರ್ಜಿ ಸಲ್ಲಿಸಲಿಕ್ಕೆ ಹೋಗುತ್ತೆ. ಅದಕ್ಕಿಂತ ಮುಂಚೆ ನೀವು ಮಾಡಬೇಕಾದ ಕೆಲಸ ಏನಪ್ಪಾ ಅಂತಂದ್ರೆ, ಈ ಒಂದು ಅರ್ಜಿ ಸಲ್ಲಿಸಲಿಕ್ಕೆ ಯಾವೆಲ್ಲ ಜಿಲ್ಲೆಗಳು ಕರೆದಿದ್ದಾರೆ ಅಂತಕ್ಕಂಥದ್ದನ್ನ ನೀವು ತಿಳಿದುಕೊಳ್ಬೇಕಾಗತ್ತೆ. ಸೊ ಈ ಒಂದು ಅರ್ಜಿ ಸಲ್ಲಿಸಲಿಕ್ಕೆ ಇರತಕ್ಕಂತಹ ದಾಖಲೆಗಳು ಯಾವ್ಯಾವ ಕಡ್ಡಾಯವಾಗಿ ಬೇಕು ಅಂತಕ್ಕಂಥದ್ದನ್ನು ತಿಳ್ಕೊಂಡಿರ್ಬೇಕಾಗತ್ತೆ. ಮತ್ತೆ ಇದಕ್ಕೆ ವಯೋಮಿತಿಗಳೇನು, ಶೈಕ್ಷಣಿಕ ಅರ್ಹತೆಗಳೇನು, ಇದನ್ನೆಲ್ಲ ನೀವು ತಿಳ್ಕೊಂಡಾದ್ಮೇಲೆ ಇದರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ಸೊ ಇವೆಲ್ಲ ಮಾಹಿತಿಯನ್ನ ತಿಳಿಸ್ತಕ್ಕಂಥ ಒಂದು ವಿಡಿಯೋನ ನಾನು ಈಗಾಗಲೇ ಮಾಡಿದ್ದೀನಿ. ಸೊ ನೀವು ಅದರ ಒಂದು ಲಿಂಕ್ ಅನ್ನು ಕೂಡ ನಾನು ಈ ಒಂದು ವಿಡಿಯೋದ ಕೆಳಗೆ ಕೊಟ್ಟಿರ್ತೀನಿ. ಸೊ ನೀವು ಅದನ್ನ ನೋಡ್ಕೊಂಡು ಇಲ್ಲಿ ಬರ್ಬೋದಾಗಿದೆ. ಸೊ ನಾನು ಇವತ್ತಿನ ಈ ವಿಡಿಯೋದಲ್ಲಿ ಯಾವೆಲ್ಲ ಜಿಲ್ಲೆಗಳಿಗೆ ಅಂಗನವಾಡಿಯ ಒಂದು ಸಹಾಯಕಿ ಆಗ್ಲಿ ಅಥವಾ ಟೀಚರ್ ಹುದ್ದೆಗೆ ಅರ್ಜಿಯನ್ನು ಕರೆದಿದ್ದಾರೆ ಅಂತಕ್ಕಂಥದ್ದನ್ನ ನಾನಿಲ್ಲಿ ತೋರಿಸ್ತಾ ಹೋಗ್ತೀನಿ. ಸೊ ಇಲ್ಲಿ ಅಂಗನವಾಡಿ ಕಾರ್ಯಕರ್ತೆ ಮತ್ತು ಮಿನಿ ಅಂಗನವಾಡಿ ಕಾರ್ಯಕರ್ತರು ಅಂಗನವಾಡಿ ಅಂತ ಏನು ಹುದ್ದೆಗೆ ಅರ್ಜಿ ಸಲ್ಲಿಸಿ ಅಂತಿದೆಯಲ್ಲ, ಅದ್ರ ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡ್ಕೊಂಡ್ರೆ ಈ ತರ ಒಂದು ಹೋಮ್ ಪೇಜ್ ಬರುತ್ತೆ ನಿಮ್ಗೆ. ಅಂದ್ರೆ ಈ ನಮ್ಮ ಕರ್ನಾಟಕದಲ್ಲಿ ರಾಜ್ಯದಲ್ಲಿ ಇರ್ತಕ್ಕಂತಹ ಎಲ್ಲ ಜಿಲ್ಲೆಗಳ ಮಾಹಿತಿ ನಿಮ್ಗೆ ಮೊದಲ ಆಪ್ಷನ್ ಅಲ್ಲಿ ಸಿಗುತ್ತೆ. ಸೆಲೆಕ್ಟ್ ಡಿಸ್ಟಿಕ್ ಅಂತ ಏನಿದೆಯಲ್ಲ ಇದರ ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡಿದ್ರೆ, ಸೊ ಈಗ ಅಂದ್ರೆ ಎಲೆಕ್ಷನ್ ಆದ್ಮೇಲೆ ಯಾವೆಲ್ಲ ಜಿಲ್ಲೆಗಳಿಗೆ ಅರ್ಜಿಯನ್ನ ಕರೀಬೇಕು ಮತ್ತು ಎಲ್ಲೆಲ್ಲಿ ವೇಕೆನ್ಸಿ ಇದಾವೋ ಸೊ ಅವರು ಸ್ಕ್ರೂಟ್ನಿ ಮಾಡಿ ಇಲ್ಲಿ ಒಂದೊಂದು ಒಂದೊಂದು ಜಿಲ್ಲೆಗಳ ಹೆಸರುಗಳನ್ನ ಇಲ್ಲಿ ಅಪ್ಡೇಟ್ ಮಾಡ್ತಾ ಹೋಗ್ತಿದ್ದಾರೆ. ಅಂದ್ರೆ ಇಲ್ಲಿ ಸಬ್ ಅದಕ್ಕೆಲ್ಲ ಸಂಬಂಧಿಸಿದಂತ ದಾಖಲೆಗಳನ್ನ ಅವ್ರು ಇನ್ನೂ ಮಾಡ್ತಾ ಮಾಡ್ತಾ ಇದ್ದಾರೆ. ಸೊ ನೀವು ಈ ಜಿಲ್ಲೆಯವರಾಗಿದ್ರೆ ನೀವು ವೇಟ್ ಮಾಡಿ, ಅಂದ್ರೆ ಅರ್ಜಿಯನ್ನ ನಿಮ್ಗೆ ಬಿಡ್ತಾರೆ. ಸೊ ನೀವು ಬಿಟ್ಟಾಗ ಅದನ್ನ ನಾನು ತಿಳಿಸ್ತೀನಿ, ನೀವು ಅದನ್ನ ಆ ರೀತಿ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಸೊ ಈ ಒಂದು ವಿಡಿಯೋದಲ್ಲಿ ಒಂದು ಜಿಲ್ಲೆಗೆ ಮಾತ್ರ ಇಲ್ಲಿ ನಾನು ತಿಳಿಸ್ಕೊಡ್ತಾ ಇದ್ದೇನೆ. ಅಂದ್ರೆ ಒಂದು ಜಿಲ್ಲೆಗೆ ಇಲ್ಲಿ ಅರ್ಜಿಯನ್ನ ಕರೆದಿದ್ದಾರೆ. ಹಾಗಾದ್ರೆ ಆ ಜಿಲ್ಲೆ ಯಾವ್ದು ಅಂತ ನಾವು ನೋಡೋದಾದ್ರೆ ಇಲ್ಲಿ ಜಿಲ್ಲೆ ಸೆಲೆಕ್ಟ್ ಆಯ್ಕೆ ಮಾಡಿ ಅಂತಿದೆಯಲ್ಲ, ಇದ್ರ ಮೇಲೆ ಸುಮಾರು ಜಿಲ್ಲೆಗಳು ಕಾಣಿಸ್ತಾವೆ ನಿಮ್ಗೆ ಇಲ್ಲಿ. ಸೊ ನಾನಿಲ್ಲಿ ಯಾವ ಜಿಲ್ಲೆಗೆ ನೀವು ಅರ್ಜಿಯನ್ನ ಸಲ್ಲಿಸ್ಬೇಕು ಅಂತ ನೋಡೋದಾದ್ರೆ ಇಲ್ಲಿ ಬೆಳಗಾವಿ ಅಂತ ಕಾಣುತ್ತಲ್ಲ, ಇಲ್ಲಿ ಬೆಳಗಾವಿ ಜಿಲ್ಲೆಗೆ ಅರ್ಜಿಯನ್ನ ಕರೆದಿದ್ದಾರೆ. ಸೊ ಹಾಗಾದ್ರೆ ಆ ಜಿಲ್ಲೆಯೊಳಗೆ ಇರ್ತಕ್ಕಂಥ ಎಲ್ಲಾ ಕಡೆಗೂ ಅರ್ಜಿಯನ್ನ ಕರೆದಿದ್ದಾರ? ಸೊ ನೋಡೋಣ. ಸೊ ನಾವಿಲ್ಲಿ ಸೆಲೆಕ್ಟ್ ಪ್ರಾಜೆಕ್ಟ್ ಅಂತ ಕಾಣುತ್ತಲ್ಲ, ಇಲ್ಲಿ ನಾವು ಕ್ಲಿಕ್ ಮಾಡ್ಕೊಂಡಾಗ ಇಲ್ಲಿ ಬೆಳಗಾವಿ ರೂರಲ್ ಮತ್ತು ಬೆಳಗಾವಿ ಅರ್ಬನ್ ಅಂತ ಏನ್ ಕಾಣ್ತಾ ಇದೆ ಅಂದ್ರೆ ಬೆಳಗಾವಿ ಗ್ರಾಮೀಣ ಮತ್ತು ಬೆಳಗಾವಿ ನಗರ ಇವೆರಡೂ ತಾಲೂಕುಗಳಿಗೆ ಸಂಬಂಧಿಸಿದಂತೆ ಅರ್ಜಿಗಳನ್ನ ಅವರು ಸಲ್ಲಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ, ಬೆಳಗಾವಿ ರೂರಲ್ ಮತ್ತು ಬೆಳಗಾವಿ ಅರ್ಬನ್. ಸೊ ಇದನ್ನ ನಾವು ನೋಡ ಇಲ್ಲಿ ಯಾವ್ದಾದ್ರು ಒಂದ್ ಸೆಲೆಕ್ಟ್ ಮಾಡ್ಕೊಳ್ಳೋಣ. ಇಲ್ಲಿ ಬೆಳಗಾವಿ ರೂರಲ್ ಅಥವಾ ಅರ್ಬನ್ ಅಂತ ನಾನು ನಿಮ್ಗೆ ತೋರಿಸ್ಲಿಕ್ಕೆ ನಾನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಸೊ ಒಂದ್ ವೇಳೆ ನಿಮ್ಗೆ ಯಾರಿಗಾದ್ರೂ ಅರ್ಜಿಯನ್ನ ಸಲ್ಲಿಸ್ಬೇಕು ಅಂತ ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ನಾನು ಕಾಂಟ್ಯಾಕ್ಟ್ ಮಾಡ್ಬೋದು, ನಾನು ಅರ್ಜಿಯನ್ನ ಸಲ್ಲಿಸ್ಕೊಡ್ತೀನಿ. ಸೊ ಇಲ್ಲಿ ಬೆಳಗಾವಿ ರೂರಲ್ ಅಂತ ಸೆಲೆಕ್ಟ್ ಮಾಡ್ಕೊಂಡಾಗ ಇಲ್ಲಿ ನೋಟಿಫಿಕೇಶನ್ ನಂಬರ್ ಅಂತ ಬರುತ್ತೆ, ಇಲ್ಲಿ ಅಧಿಸೂಚನೆ ಸಂಖ್ಯೆ. ಸೊ ನಾವಿಲ್ಲಿ ಕ್ಲಿಕ್ ಮಾಡಿದಾಗ ಇಲ್ಲಿ ಎರಡು ಆಪ್ಷನ್ ಇದಾವೆ, ಅಂಗನವಾಡಿ ಎರಡು ಆಪ್ಷನ್ ಬರ್ತವೆ. ಸೊ ನೀವು ಇಲ್ಲಿ ನೀವು ಯಾವ್ದಕ್ಕೆ ಅರ್ಜಿಯನ್ನು ಮಾಡ್ತಾ ಹಾಕ್ತಾ ಇದ್ರು ಅದನ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಫಸ್ಟ್ ಆಪ್ಷನ್ ಟೀಚರ್ಗೆ ಸಂಬಂಧಿಸಿದಂಗೆ ಇರುತ್ತೆ, ಇಲ್ಲಿ ಸೆಕೆಂಡ್ ಆಪ್ಷನ್ ಹೆಲ್ಪರ್ಗೆ ಸಂಬಂಧಿಸಿದಂಗೆ ಇರುತ್ತೆ. ಸೊ ನಾವಿಲ್ಲಿ ಯಾವ್ದಾದ್ರು ಒಂದು ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ. ಇಲ್ಲಿ ಫಸ್ಟ್ ನೋಟಿಫಿಕೇಶನ್ ನಂಬರ್ ಅನ್ನು ಇಲ್ಲಿ ಸೆಲೆಕ್ಟ್ ಮಾಡ್ಕೊತಾ ಇದ್ದೀನಿ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ. ಸೊ ನಾವಿಲ್ಲಿ ಕ್ಲಿಕ್ ಮಾಡಿದಾಗ ಆಟೋಮೆಟಿಕ್ ಆಗಿ ಅಂಗನವಾಡಿ ವರ್ಕರ್ ಅಂತ ಬರುತ್ತೆ. ಅಂಗನವಾಡಿ ವರ್ಕರ್ ಅಂದ್ರೆ ಆ ಇವರು ಅಂಗನವಾಡಿ ಕಾರ್ಯಕರ್ತೆಯರು ಅಂತ ಅಲ್ಲಿ ಸೆಲೆಕ್ಟ್ ಆಗುತ್ತೆ. ಸೊ ಇಲ್ಲಿ ಕ್ಯಾಟಗರಿ, ಸೊ ಇಲ್ಲಿ ಅದರ್ಸ್ ಜಿ ಎಂ ಗೆ ಸಂಬಂಧಪಟ್ಟವ್ರು ಇಲ್ಲಿ ಇದನ್ನ ಸೆಲೆಕ್ಟ್ ಮಾಡ್ಕೋಬೇಕಾಗತ್ತೆ. ಒ ಬಿ ಸಿ ಅವರು ಇರ್ತಕ್ಕಂಥವ್ರು ಕೂಡ ಇದನ್ನ ಇತರರು ಅಂತ ನೀವು ಸೆಲೆಕ್ಟ್ ಮಾಡ್ಕೊಳ್ಬೇಕಾಗತ್ತೆ. ಆಮೇಲೆ S C S C schedule caste ಇದ್ದವರು ಇಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕು. ಇಲ್ಲಿ ಎಸ್ ಟಿ ಇರ್ತಕ್ಕಂಥವ್ರು ಕೊನೆ ಆಪ್ಷನ್ಗೆ ನೀವು ಕ್ಲಿಕ್ ಮಾಡ್ಕೊಳ್ಬೇಕು. ಸೊ ನೀವು ಎಸ್ ಸಿ ಎಸ್ ಟಿ ಆಗಿದ್ರೆ ನಿಮ್ಮ ಒಂದು ಜಾತಿ ಪ್ರಮಾಣ ಪತ್ರದ ಒಂದು ಸಂಖ್ಯೆಯನ್ನ R D enter R D number ಅಂತ ಏನಿದೆ ಅಲ್ಲ ಇಲ್ಲಿ ಇಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ. ಒ ಬಿ ಸಿ ಅವರಾಗಿದ್ರೆ ಅದರಲ್ಲಿ ಏನು ಕೇಳೋದಿಲ್ಲ, ಇಲ್ಲಿ ಡೈರೆಕ್ಟ್ ಆಗಿ ನೀವು ಸಬ್ಮಿಟ್ ಮಾಡ್ಬೋದಾಗಿದೆ. ಸೊ ಸೊ ಇಲ್ಲಿ ಈ ರೀತಿ ಸಬ್ಮಿಟ್ ಮಾಡಿದ ಮೇಲೆ ಇಲ್ಲೆಲ್ಲ ಅಂದ್ರೆ ಒ ಬಿ ಸಿ ಅವರಿಗೆ ಸಂಬಂಧಿಸಿದಂಗೆ ಎಲ್ಲೆಲ್ಲಿ ವೇಕೆನ್ಸಿ ಇದಾವೆ anganwadi teacher ಅಂತಕ್ಕಂಥ ಮಾಹಿತಿ ನಿಮ್ಗೆ ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಸೊ ಇಲ್ಲಿ ಎಷ್ಟಿದಾವೆ ಅಂದ್ರೆ ಆರ್ ಇದಾವೆ. ಅಂದ್ರೆ ಒ ಬಿ ಸಿ ಅವ್ರಿಗೆ ಮಾತ್ರ ಇದು, ಎಸ್ ಸಿ ಎಸ್ ಟಿ ಅವ್ರಿಗೆ ಮತ್ತೆ ಬೇರೆ ಇರುತ್ತೆ. ಸೊ ಇಲ್ಲಿ ಒ ಬಿ ಸಿ ಅವರಿಗೆ ಆರು ಕೇಂದ್ರಗಳಲ್ಲಿ ಇಲ್ಲಿ anganwadi teacher ಹುದ್ದೆಗಳಿಗೆ ವೇಕೆನ್ಸಿ ಇದೆ. ಸೊ ನಾವಿಲ್ಲಿ ಪ್ರಾಜೆಕ್ಟ್ ನೇಮ್ ಅಂತ ಇರುತ್ತೆ ಇಲ್ಲಿ, ಅಂದ್ರೆ ಯಾವ ಜಿಲ್ಲೆ ಅಂತ ಇರುತ್ತೆ, ಏರಿಯಾ ರೂರಲ್ ಅಂತ ಇದೆ. ಅಂದ್ರೆ ನಾವು ಗ್ರಾಮೀಣ ಆಯ್ಕೆ ಮಾಡಿಕೊಂಡಿರೋದ್ರಿಂದ ಇಲ್ಲಿ ಗ್ರಾಮೀಣ ಪ್ರದೇಶದಲ್ಲಿ ಯಾವೆಲ್ಲ ಗ್ರಾಮ ಪಂಚಾಯತಿಗಿದಾವೆ, ಅಂಬೇವಾಡಿ, ಅಷ್ಟೇ, ಬೆಳವಟ್ಟಿ, ಎಲ್ಲೂರು, ಎಲ್ಲೂರು, ಕಲ್ಕಂಬ ಅಂತ ಇದಾವೆ. ಸೊ ಆ ಒಂದು ಆರು ಕೇಂದ್ರಗಳಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಸೊ ಎಲ್ಲರೂ ಅರ್ಜಿ ಸಲ್ಲಿಸಲಿಕ್ಕೆ ಬರೋಲ್ಲ. ಸೊ ನೀವು ಅಲ್ಲಿಯ ನಿವಾಸಿಯಾಗಿರ್ಬೇಕು. ಇಲ್ಲಿ ಕಾಣ್ತಕ್ಕಂಥದ್ದು ಏನಿದೆ ಅಲ್ಲ, ಇಲ್ಲಿ ಸ್ಥಳಗಳು ಅಥವಾ ಕೇಂದ್ರಗಳು, ಆ ಒಂದು ಕೇಂದ್ರದ ಒಂದು ಸುತ್ತಲಿನ ಒಂದು ನಿವಾಸಿಯಾಗಿರ್ಬೇಕಾಗತ್ತೆ. ಸೊ ನೀವು ಇದಕ್ಕೆ ಮಾನ್ಯ ತಹಸೀಲ್ದಾರ್ ಅವರಿಂದ ವಾಸಸ್ಥಳದ ಪ್ರಮಾಣ ಪತ್ರವನ್ನು ಕೂಡ ನೀವು ಇಲ್ಲಿ ಕೊಡಬೇಕಾಗತ್ತೆ. ಸೊ ನೀವು ಯಾವ್ದಾದ್ರು ಇಲ್ಲಿ ನೀವು ಅರ್ಜಿಯನ್ನ ಸಲ್ಲಿಸಲಿಕ್ಕೆ ಎಲಿಜಿಬಲ್ ಇದ್ರೆ, ಸೊ ಇಲ್ಲಿ ಏನ್ ಸೆಲೆಕ್ಟ್ ವೇಕೆನ್ಸಿ ಅಂತ ಇದೆಯಲ್ಲ, ಇದ್ರ ಮೇಲೆ ನೀವು ಇಲ್ಲಿ ಕ್ಲಿಕ್ ಮಾಡ್ಕೊಳ್ಬೇಕಾಗತ್ತೆ ಈ ರೀತಿಯಾಗಿ. ಅಂದ್ರೆ ನೀವು ಎಲ್ಲಿ ಯಾವ ಕೇಂದ್ರಕ್ಕೆ ಅರ್ಜಿಯನ್ನ ಸಲ್ಲಿಸಿದ್ರೋ ಸೊ ಆ ಒಂದು ಕೇಂದ್ರಕ್ಕೆ ಇಲ್ಲಿ ಅರ್ಜಿಯನ್ನು ಇಲ್ಲಿ ವೇಕೆನ್ಸಿ ಮೇಲೆ ಕ್ಲಿಕ್ ಮಾಡ್ಕೊಂಡ್ರೆ ಇಲ್ಲಿ ಮಾಹಿತಿ ಎಲ್ಲ ಬರ್ತಾ ಹೋಗುತ್ತೆ. ಸೊ ನೀವು ನಿಮ್ಮ ಮಾಹಿತಿಯನ್ನ ಇಲ್ಲಿ ತುಂಬಬೇಕಾಗತ್ತೆ. ತುಂಬಿದ ನಂತರ ಇಲ್ಲಿ ಚೆಕ್ ಬಾಕ್ಸ್ ಮೇಲೆ ಕ್ಲಿಕ್ ಮಾಡಿ ಪ್ರೀವಿ ಬಂದ್ ಕೊಟ್ರೆ ಅದು ಸಬ್ಮಿಟ್ ಬಟನ್ ಫೈನಲ್ ಸಬ್ಮಿಟ್ ಬರುತ್ತೆ. ಸೊ ನೀವು ಯಾರೆಲ್ಲ ಎಲಿಜಿಬಲ್ ಇದ್ರೋ ಈ ಒಂದು ಬೆಳಗಾವಿ ಗ್ರಾಮೀಣ ಮತ್ತು ಬೆಳಗಾವಿ ನಗರ ಪ್ರದೇಶಕ್ಕೆ ಅಂತವರು ಈ ಒಂದು ಸದ್ಯಕ್ಕೆ ಅರ್ಜಿಯನ್ನ ಸಲ್ಲಿಸಬಹುದಾಗಿದೆ. ಇನ್ನಿತರೆ ಜಿಲ್ಲೆಗಳಿಗೆ ಅಪ್ಡೇಟ್ ಮಾಹಿತಿ ಬಂದಾಗೆಲ್ಲ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಈ ವಿಡಿಯೋ ಒಂದು ವೇಳೆ ಇಷ್ಟ ಆಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವಂದನೆಗಳು.